HD ಕೋಟೆ ಸಫಾರಿ ತೆರವು ಮಾಡುವಂತೆ ಕಾರ್ಮಿಕರು ಮನವಿ. ಇಂದು HD ಕೋಟೆ ತಹಶೀಲ್ದಾರ್ ಅವರಿಗೆ ರೆಸಾರ್ಟ್ಗಳಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರು ಸಫಾರಿ ತೆರವುಗೊಳಿಸಿ ನಮ್ಮ ಜೀವನ ನಿರ್ವಹಣೆ ಮಾಡಲು ಕಷ್ಟವಾಗುತ್ತಿದೆ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡ ಸ್ವಾಮಿ ಹೊಸಮಾಳ ಮಾತನಾಡಿ, ಸ್ಥಳೀಯರಾದ ನಾವು ಸುಮಾರು 2000ಕ್ಕೂ ಹೆಚ್ಚು ಕುಟುಂಬಗಳು ಹತ್ತಾರು ವರ್ಷಗಳಿಂದ ರೆಸಾರ್ಟ್ಗಳಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಮತ್ತು ಕುಟುಂಬದ ಜೀವನವನ್ನ ನಿರ್ವಹಣೆ ಮಾಡುತ್ತಾ ಬಂದಿದ್ದೇವೆ ಮತ್ತು ಇದನ್ನೇ ನಂಬಿಕೊಂಡು ಬದುಕುತ್ತಿದ್ದೇವೆ. ಇದರಿಂದ ಸ್ಥಳೀಯ ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗಿಲ್ಲ. ಅದಲ್ಲದೆ ರೆಸಾರ್ಟ್ಗಳಿಂದ ಸ್ಥಳೀಯ ಶಾಲೆ, ದೇವಸ್ಥಾನ ಮತ್ತಿತರ ಕಾರ್ಯಗಳಿಗೆ ಸಹಾಯ ಹಸ್ತವೂ ದೊರೆಯುತ್ತಿದೆ. ಮತ್ತೆ ರೆಸಾರ್ಟ್ಗಳಿಂದ ಪ್ರಾಣಿಗಳಿಗೆ ಯಾವುದೇ ತೊಂದರೆಯಾಗುತ್ತಿಲ್ಲ. ಆದ್ದರಿಂದ ಸಫಾರಿಯನ್ನು ಮತ್ತೆ ಪ್ರಾರಂಭ ಮಾಡಬೇಕು ಹಾಗೂ ಸಫಾರಿ ನಿರ್ವಹಣೆ ಮಾಡುತ್ತಿರುವುದು ಅರಣ್ಯ ಇಲಾಖೆಯದ್ದರಿಂದ ಅವರಿಗೆ ಸೂಕ್ತ ನೀತಿ ನಿಯಮಗಳನ್ನು ರೂಪಿಸಿ ಮತ್ತೆ ಸಫಾರಿ ಕೇಂದ್ರವನ್ನ ತೆರೆದು ಪ್ರಾಣಿಗಳಿಗೆ ಮತ್ತು ನಮ್ಮ ಕಾರ್ಮಿಕ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ನಾನು ಬಡವಿ, ನಂಗೆ ಜಮೀನು ಆಸ್ತಿ ಇಲ್ಲ, ಕೂಲಿ ನಾಲಿ ಮಾಡಿ ಜೀವನ ಸಾಗಿಸಬೇಕು. ರೆಸಾರ್ಟ್ ಬಂದ ಮೇಲೆ ಎಲ್ಲ ಸೇರ್ಕೊಂಡು ಕೆಲಸ ಮಾಡಿ ನಾನು ನನ್ನ ಕುಟುಂಬದ ಜೀವನ ನಿರ್ವಹಿಸಿಕೊಂಡು ಹೋಗುತ್ತಿದ್ದೇನೆ. ಆದರೆ ಸಫಾರಿ ಮುಚ್ಚಿ ಅಂತ ಆದೇಶ ಆದ್ಮೇಲೆ ನಮ್ಮನ್ನ ರೆಸಾರ್ಟ್ನವರು ನಮ್ಮನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಈಗ ಏನು ಮಾಡಬೇಕು ಗೊತ್ತಾಗುತ್ತಿಲ್ಲ. ಯಶೋಧ ರೆಸಾರ್ಟ್ ಕಾರ್ಮಿಕರು. ನಂತರ ಸುಮಾರು 13 ರೆಸಾರ್ಟ್ ಕಾರ್ಮಿಕರು ಸಫಾರಿ ತೆರವು ಮಾಡಿ ಎಂದು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರು. ಈ ವೇಳೆಯಲ್ಲಿ ಚಂದ್ರು, ಪ್ರಸನ್ನ, ದೇವಯ್ಯ, ಮೂರ್ತಿ, ಸ್ವಾಮಿ, ಸಲೀಂ, ಷಣ್ಮುಗಂ, ರಾಜೇಶ್, ಸೋಮಣ್ಣ, ವಿನೋದ್, ವಿಜಯ್ ಕುಮಾರ್, ಮಂಜು, ಯಶೋಧ, ರತ್ನಮ್ಮ, ಸುಶೀಲಾ ಮತ್ತಿತರರು ಹಾಜರಿದ್ದರು. ವರದಿ ಎಡತೂರಿ ಮಹೇಶ್, TV 11 Kannada, HD ಕೋಟೆ.
ಏನಾಗದ ಸಫಾರಿ ಮುಚ್ಚಿಬಿಟ್ಟಾರ ಅಂದ್ಬಿಟ್ಟು ನಮ್ಮನ್ನ ಮನೆಗೆ ಕಳಿಸ್ಬಿಟ್ಟಾರ. ನಮ್ಮ ಜೀವನ ಅದೇ. ಈಗ ನಾವು ಮನೇಲಿ ಇದ್ಕೊಂಡು ಏನು ಮಾಡೋ, ನಾವು ಅಲ್ಲೇ ಕೆಲಸ ಮಾಡ್ತಾ ಇರೋದು. ಆದ್ರಿಂದ ಹಂಗಾಗಿ ಈಗ ನಮ್ಗೆ ಸಫಾರಿ ಬಿಟ್ಕೊಟ್ರ ನಮ್ಗೆ ಅನುಕೂಲ ಸರ್.
ಸರಿ, ಈಗ ನಾವು ಹೊರಗಡೆ ಹೋಗಿ ಎಲ್ಲಿ ಫ್ಯಾಮಿಲಿ ನಾವು ಹೊರಗಡೆ ಹೋಗಿ ಮಾಡೋಕ್ಕಾಯ್ತಿಲ್ಲ ಕೆಲಸನ. ಈಗ ನಮ್ಮ ಸಿಟಿ ಒಳಗಂತೂ ನಮ್ಗೆ ಆಯ್ತಿಲ್ಲ. ಈಗ ನಮ್ಮ ಹಳ್ಳಿಲಿ ಹಂಗೆ ನಾವು ಜೀವನ ಮಾಡ್ಕೊಂಡು ಕಾಲ ಕಳ್ಕೊ ಹೋಯ್ತೀವಿ ಹೆಂಗೆ ರಜೆ ಇರಂಗಟ. ಈಗ ಹತ್ರದಿಂದ ರಜೆ ಸಫಾರಿಲಿ ಬರಲ್ಲ ಅನ್ನಟ ನಮ್ಮನ್ನ ಕೆಲ್ಸದಿಂದ ತೆಗಿತಾರ ಅವರು. ಅದಕ್ಕೆ ದಯವಿಟ್ಟು ನಮ್ಗೆ ಸಫಾರಿಗ ಅನುಮತಿ ಮಾಡಿಕೊಡಿ, ನಮ್ಗೆ ಕೆಲಸ ಸಿಗಂಗ.
ಅದರ ಬಗ್ಗೆ ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 7-11-2025ರಂದು ಮಾನ್ಯ ಅರಣ್ಯ ಸಚಿವರು ಸಫಾರಿ ಸ್ಥಗಿತಗೊಳಿಸಿರುವುದರಿಂದ HD ಕೋಟೆ ಎಲ್ಲ ಅಧಿಕೃತ ರೆಸಾರ್ಟ್ಗಳು ಈ ಕೆಳಕಂಡ ತೊಂದರೆಗಳನ್ನು ಅನುಭವಿಸಬೇಕಾಗಿದೆ.
ಅಧಿಕೃತ ರೆಸಾರ್ಟ್ಗಳಲ್ಲಿರುವ ಕಾರ್ಮಿಕರು 90ರಷ್ಟು ಸ್ಥಳೀಯರಾಗಿರುತ್ತಾರೆ ಮತ್ತು ಎಲ್ಲ ರೆಸಾರ್ಟ್ಗಳಲ್ಲಿ ಸುಮಾರು 2,500 ಜನರು ಕೆಲಸ ನಿರ್ವಹಿಸಿರುತ್ತಾರೆ. ಈ ಕಾರ್ಮಿಕರ ಎಲ್ಲ ರೆಸಾರ್ಟ್ಗಳ ಕೆಲಸವನ್ನು ನಂಬಿಕೊಂಡು ತಮ್ಮ ಕುಟುಂಬವನ್ನು ನಿರ್ವಹಿಸಿರುತ್ತಾರೆ. ಈ ಎಲ್ಲ ರೆಸಾರ್ಟ್ಗಳು ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ಮತ್ತು ಅದರ ಸರಬರಾಜನ್ನು ಸ್ಥಳೀಯ ರೈತರಿಂದ ಹಣ್ಣು, ಹಂಪಲು, ತರಕಾರಿ, ಮಾಂಸ, ಹಾಲು, ಮೊಟ್ಟೆ ಮತ್ತು ಮೀನು ಎಲ್ಲವನ್ನು ಸ್ಥಳೀಯ ವ್ಯಾಪಾರಿಗಳಿಂದ ಖರೀದಿಸುತ್ತಿರುತ್ತೇವೆ. ಈ ರೈತರು ಹಾಗೂ ವ್ಯಾಪಾರಿಗಳು ಅವರ ಉತ್ಪನ್ನಕ್ಕೆ ರೆಸಾರ್ಟ್ಗಳನ್ನು ಅವಲಂಬಿಸಿರುತ್ತಾರೆ. ಸ್ಥಳೀಯ ಟ್ಯಾಕ್ಸಿ ಚಾಲಕರು ಪ್ರವಾಸಿಗರು ಬಾರದ ಕಾರಣ ಅವರ ಉದ್ಯಮಕ್ಕೂ ತೊಂದರೆಯಾಗುತ್ತಿದೆ. ಸ್ಥಳೀಯ ಸಣ್ಣ ಪುಟ್ಟ ಅಂಗಡಿ ವ್ಯಾಪಾರರು ಹಾಗೂ ಉಡುಗೊರೆ ಅಂಗಡಿಯವರಿಗೂ ಕೂಡ ಸಫಾರಿ ನಿರ್ಬಂಧಿತ ಪ್ರವಾಸಿಗರು ಬಾರದ ಕಾರಣ ತೊಂದರೆಯಾಗಿದೆ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.